ಒಬ್ಬ ಜವಾಬ್ದಾರಿ ಆಗಿರ್ತಕ್ಕಂಥ ಸಚಿವನಾಗಿದ್ದವನಿಗೆ ಸ್ವಲ್ಪನಾದರೂ ಕಾಮನ್ ಸೆನ್ಸು, ನಾನು ಮಾತಾಡಬೇಕಾದ್ರೆ ನಾಡಿನ ಜನ, ಕ್ಷೇತ್ರದ ಜನ, ರಾಜ್ಯದ ಜನ ನೋಡ್ತಾರೆ ಅಂತಕ್ಕಂಥ ಕನಿಷ್ಠ ಅರಿವು ಇರಬೇಕಾಗಿತ್ತು. ಇಲ್ಲಿ SC ಪ್ರಶ್ನೆನೇ ಬರೋದಿಲ್ಲ. ಲಿಂಗಾಯತರಿಂದ ಲಿಂಗಾಯತರಿಗೆ, ಲಿಂಗಾಯತರಿಂದ ಲಿಂಗಾಯತರಿಗೆ, ಲಿಂಗಾಯತರಿಂದ ಈಡಿಗರಿಗೆ ಬಂದು ಈಡಿಗರಿಂದ ನಮಗೆ ಖರೀದಿ ಕೊಡ್ತಾರೆ. ಸೊಂಡೂರು ನಮ್ಗೆ ಭಾಳ ದೂರ, ಇಲ್ಲಿ ಯಾರು ಜಮೀನು ಖರೀದಿ ಮಾಡೋದಿಲ್ಲ, ನೀವು ತಗೊಳ್ರಿ ಅಂತ ನನಗೆ ಹೇಳಿ ಕಳಿಸ್ತಾರೆ. ನನ್ನ ಕ್ಷೇತ್ರದ MLA ಅಂತೇಳಿ ತಗೊಂತಾರಂತ. ನಾವು ತಗೊಂತೀವಿ 2021ರಲ್ಲಿ. SCPT SP ಸಂಬಂಧಪಟ್ಟಂಥ ಲ್ಯಾಂಡ್ ಅಲ್ಲ ಇದು. ಬ್ರಿಟಿಷರ ಕಾಲದಿಂದನೂ ಕೂಡ ಅವ 1910ರಲ್ಲಿ ಖರೀದಿ ಮಾಡಿರ್ತಕ್ಕಂಥ ಆಸ್ತಿ ಒಬ್ಬರಿಂದ ಒಬ್ಬರು, ಒಬ್ಬರಿಂದ ಒಬ್ಬರಿಗೆ, ಒಬ್ಬರಿಂದ ಒಬ್ಬರು ಬಂದ ಮೇಲೆ ಈ ಆಸ್ತಿ ಬರುತ್ತೆ. ಅವನು ಆಂಜನೇಯನ ಕೇಳ್ತೀನಿ, ಏನಪ್ಪ ಆಂಜನೇಯ, 1910 SCPTL act ಇತ್ತೇನಪ್ಪ? ಅವತ್ತು SC ಜಮೀನಿಗೆ ಅಲಾಟ್ ಮಾಡ್ತಕ್ಕಂಥ ಕಾನೂನು ಇತ್ತ? ಇದು ವೀರಶೈವ ಸಮಾಜದವರು ಸ್ವಂತ ಆಸ್ತಿ ಖರೀದಿ ಮಾಡಿ ಬೇರೆಯವ್ರಿಗೆ ಮಾರಾಟ ಮಾಡಿರ್ತಕ್ಕಂಥ ಆಸ್ತಿ. ಆರೋಪ ಮಾಡಬೇಕಾದ್ರೆ ಸ್ವಲ್ಪನಾದ್ರೂ ಉರುಳಿರ್ಬೇಕಲ್ಲ ಆಂಜನಪ್ಪ, ಮಂತ್ರಿ ಆಂಜನೇಯ, ಉರುಳಿರ್ಬೇಕಲ್ಲ. ನನ್ನ ರಾಜಕೀಯ ಜೀವನದಲ್ಲಿ 31 ವರ್ಷ MLA, ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ದಂಗೆ ನಡ್ಕೊಂಡು ಬಂದಿರ್ತಕ್ಕಂಥವ್ನು. ನಿನಗೆ ಅಧಿಕಾರ ಸಿಕ್ಕೇಟ್ಗೆ ಈ ದೇಶದಲ್ಲಿ ಹೇಳಿದ್ರಲ್ಲ, 5 ರೂಪಾಯಿ ಪಿಲ್ಲೋ ಕವರ್ನ 500 ರೂಪಾಯಿಗೆ ಹಾಕಿದ್ಯಾ, ಬೆಡ್ಶೀಟ್ನ 50 ರೂಪಾಯಿ ಬೆಡ್ಶೀಟ್ನ 5,000ಕ್ಕೆ ಹಾಕಿದ್ದಲ್ಲ, ನಾನು ಒಂದು ದಿವಸ ಪ್ರಶ್ನೆ ಮಾಡಲಿಲ್ಲಲ್ಲ. ಬೆಳಗ್ಗಿನಿಂದ ಸಾಯಂಕಾಲದವರೆಗೂ TVನಲ್ಲಿ ಜಾಹೀರಾತು ಬಂದಂಗೆ ಬಂತಲ್ಲ, ಹಾಸ್ಟೆಲಲ್ಲಿ ದುಡ್ಡು ಹೊಡೆದಿದ್ದು, ನಾನು ಒಂದು ದಿವಸನೂ ಪ್ರಶ್ನೆ ಮಾಡಲಿಲ್ಲ. ರಾಜಕಾರಣದಲ್ಲಿ ನಡಿಬೇಕಾದ್ರೆ ಹಿಡಿತಾರೆ, ಇವೆಲ್ಲ ಇದ್ದಾವಂತೇಳಿ ಭಾಳ ಗೌರವತೆಗೆ ನಡ್ಕೊಂಡಿದ್ದೀವಿ. ಆರೋಪ ಮಾಡಿದೆಯಲ್ಲ, ಪ್ರೂವ್ ಮಾಡಿದ್ದು, ನಾನು ರಾಜಕೀಯನೇ ಬಿಟ್ಬಿಡ್ತೀನಿ. ಒಬ್ಬ ನಾನು ಮೈನಿಂಗ್ ಕಳ್ತನ ಮಾಡಿದ್ದೀನಿ ಅಂತ ಒಬ್ಬೇ ಒಬ್ಬ ಯಾರಾದರೂ ವ್ಯಕ್ತಿ ಪ್ರೂವ್ ಮಾಡಿ ತೋರಿಸಿದ್ರೆ ನನ್ನ ರಾಜಕೀಯನೇ ಬಿಟ್ಬಿಡ್ತೀನಿ. ಮೈನಿಂಗ್ ಮಾಡಿ ಜೀವನ ಮಾಡೋಷ್ಟು ದರಿದ್ರ ನನಗೆ ಬಂದಿಲ್ಲ. ಮುಂದೆ ನಾನು ಮೈನಿಂಗ್ ಮಾಡೋನಿದ್ದೀನಿ, ನನಗೆ ಶಕ್ತಿ ಇದೆ, ಮಾಡ್ತೀನಿ. ಎಲ್ಲರೂ ಓಪನ್ ಆಗಿ ಸರ್ಕಾರಕ್ಕೆ ಗೊತ್ತಾಗಂಗೆ ಮಾಡ್ತೀನಿ. ಕಳ್ಳತನ, ಸುಳ್ಳುತನ, ಮೋಸ, ವಂಚನೆ ನನಗೆ ಗೊತ್ತಿಲ್ಲ. ನಾನು ವೈಟ್ ಪೇಪರ್ ಯಾವತ್ತೂ ಕೂಡ ಸಾರ್ವಜನಿಕರ ಬದುಕಿನಲ್ಲಿ ವೈಟ್ ಪೇಪರ್ ಆಗಿರ್ತಕ್ಕಂಥ.
1994ರಲ್ಲಿ MLA ಆದೆ. ಅವಾಗ ಏನು ಹೇಳಿದ್ರು ಜನ? ಒಂದು ಸಾರಿ ಗೆದ್ದ ಬರೋ ಸಾರದಲ್ಲಿ ಎರಡನೇ ಸಾರಿ ಗೆಲ್ಲಲ್ಲ ಅಂದರು. 5 ವರ್ಷದಲ್ಲಿ ನನ್ನ ಪರ್ಫಾರ್ಮೆನ್ಸ್ ಏನಂತ ತೋರಿಸಿ, ಜನತಾದಳ ಇಬ್ಬಾಗ ಆದಾಗ ಬಾಣದ ಗುರುತಿಂದ ತುಮಕೂರು, ಬಳ್ಳಾರಿ, ಚಿತ್ರದುರ್ಗ, ಶಿವಮೊಗ್ಗ, ದಾವಣಗೆರೆ 5 ಜಿಲ್ಲೆಗೆ ನಾನು ಒಬ್ಬನೇ ಬಾಣದ ಗುರುತಿಂದ ಗೆದ್ದಿದ್ದೀನಿ. ನೀನು ಸೋಲಿಸಿದ್ದ ಅವಾಗ. ಮಾತಾಡಬೇಕಾದ್ರೆ ಬಾಯಿಗೆ ಇಡ್ತಾ ಇರಲಿ. ರಾಜಕಾರಣದಲ್ಲಿ ಇವೆಲ್ಲ ಸರ್ವೇ ಸಾಮಾನ್ಯವಾಗಿ ನಡೀತಕ್ಕಂಥ ವಿಚಾರಗಳನ್ನು ಏನೂ ಇಹಪರ ತಿಳ್ಕೊಳ್ದೆ, ಪತ್ರಿಕೆ ನೋಡಿದೆ, ಪೇಪರ್ ನೋಡಿದೆ, ಈ ಥರ ಆರೋಪ ಮಾಡಿದಲ್ಲ ಒಬ್ಬ ಜವಾಬ್ದಾರಿ ಶಾಸಕನ ಮೇಲೆ, ನೀನು ಶೋಭೆ ತರುತ್ತಾ? ನೀನು ಅಷ್ಟೆಲ್ಲ ಸುಳ್ಳುತನ, ಕಳ್ಳತನ ಏನೇನೋ ಮಾಡಿದ್ದೀನಿ ನೀನು ಅಧಿಕಾರಿ ಇದ್ದಾಗ. ನಾನು ಒಂದು ದಿವಸ ಪ್ರಶ್ನೆ ಮಾಡಲಿಲ್ಲ. ಇಡೀ ನಾಡಿನ ಜನ ಎಲ್ಲ ಅರಸಿ ಆಗ ಕೂಗಿ ಕೂಗಾಡಿ ಅಸೆಂಬ್ಲಿ ವಿಧಾನಸೌಧದಲ್ಲೆಲ್ಲ ಚರ್ಚೆ ಆಯ್ತಲ್ಲ, ನಾನು ಒಂದು ದಿವಸ ಪ್ರಶ್ನೆ ಮಾಡಲಿಲ್ಲ. ಇದು SCPTL ಲ್ಯಾಂಡ, ಅಲ್ಲಿ ಮನೆ ಕಟ್ಟಿದ್ದಾರೆ, ತೊಟ್ಟಿ ಕಟ್ಟಿದ್ದಾರೆ ಅಂತ. ನಾನು 12 ಎಕರೆ ಜಮೀನಲ್ಲಿ ನಾನು ಮೈನಿಂಗ್ ಎಲ್ಲ ತಗೊಂಡಿರೋದು, ಅಡಿಕೆ ಗಿಡ ಕಟ್ಟಿದ್ದೀನಿ, ಅಲ್ಲಿ ಒಂದು ನೀರಿನ ತೊಟ್ಟಿ ಮಾಡಿದ್ದೀನಿ. ತೊಟ್ಟಿ ಮೇಲೆ ತಿರುಗಿ ಬೇರೆ ಕಡೆ ಜಾಗ ಕಟ್ಟಬಾರ್ದು ಅಂತೇಳಿ ಜಾಗ ಇದ್ದರೂ ಕೂಡ ಆ ನೀರಿನ ತೊಟ್ಟಿ ಮೇಲೆ ನಮ್ಮ ಲೇಬರ್ಗೆ ಒಂದು ಕ್ವಾರ್ಟರ್ಸ್ ಕಟ್ಟಿದ್ದೀನಿ. ತಪ್ಪ ತಪ್ಪ ಇದು? ನಿನ್ನಂಗೆ ನಾನೇನು ಅನ್ನಾಥರೈಸ್ಡ್ ಆಗಿ ನಿನ್ನ ಜಮೀನಲ್ಲಿ ಮನೆ ಕಟ್ಟಿ ಸಿದ್ದರಾಮಯ್ಯ ಕರೆಸಿ ಉದ್ಘಾಟನೆ ಮಾಡ್ದಲ್ಲ, ಪರ್ಮಿಷನ್ ತಗೊಂಡಿದ್ದ ಅಗ್ರಿಕಲ್ಚರ್ ಲ್ಯಾಂಡಲ್ಲಿ ಬಂಗ್ಲೆ ಕಟ್ಟೋದಕ್ಕೆ ಕನ್ವರ್ಷನ್ ಮಾಡಿಸಿದ್ದ? ನಾನು ಪ್ರಶ್ನೆ ಮಾಡಲಿಲ್ಲ ನಿನಗೆ, ಇವೆಲ್ಲ ಇದ್ದಾವೆ ಅಂತ. ಆದರೆ ಆರೋಪ ಮಾಡು, ನಾನು ಬೇಡ ಅನ್ನಲಿಲ್ಲ. ನಿಮ್ಮ ಥರ ಆರೋಪ ಮಾಡಿದ್ರೇ ನಮಗೆ ಬುದ್ಧಿ ಬರೋದು, ನಾವು ಎಚ್ಚರಿಕೆಯಿಂದ ಇರೋದು ಸರಿ. ಯಾವ್ದು ಆರೋಪ ಮಾಡಬೇಕು, ಯಾವ್ದು ಬಿಡಬೇಕು ಅಂತಕ್ಕಂಥ ಕನಿಷ್ಠ ಪ್ರಜ್ಞೆ ಒಬ್ಬ ರಾಜಕಾರಣಿಗೆ ಇರಬೇಕಾಗುತ್ತೆ. ಅದು ಯಾವುದು ಇಲ್ಲದೆ ನನ್ನ ಮೇಲೆ ಆರೋಪ ಮಾಡಿದ್ಯಾ, ಇದು ನಿನಗೆ ಶೋಭೆ ತರಲ್ಲ. ದಯಮಾಡಿ ಇದನ್ನು ಸುಳ್ಳು ಆರೋಪನ ಮಾಡಿರ್ತಕ್ಕಂಥ ಆಂಜನೇಯ ಇನ್ನು ಮುಂದೆ ಅದು ಸ್ವಲ್ಪ ಮಾತಾಡ್ಬೇಕಾದ್ರೆ ಬಾಯಿಗೆ ಹಿಡಿದು ಇಟ್ಕೊಂಡು ಮಾತಾಡು ಅಂತೇಳಿ ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೀನಿ. AC court ಇದ್ದರೆ ಅವ್ನು ಪ್ರೂವ್ ಮಾಡಿದ್ರೆ ಅವನು ಹೇಳಿ ಶಿಕ್ಷೆಗೆ ನಾನು ಗುರಿ.
ಸರ್, ಅವರು ನಿನ್ನೆ ಕೊಟ್ಟಿದ್ದು ಸರ್ವೆ ನಂಬರ್ 98.
ಸರ್ವೆ ನಂಬರ್ ಏನು ಬದಲಿದೆ ಅಂತ ನೋಡಿ ಸರ್. ಈಗ ನೀವು ಹೇಳ್ತೀರಿ
ಅವನಿಗೆ ಕೊಟ್ಟಿರ್ತಕ್ಕಂಥ ಜಮೀನು, ನಾನು ರಿಜಿಸ್ಟ್ರೇಷನ್ ಆಗಿರ್ತಕ್ಕಂಥ ಪತ್ರಗಳೆಲ್ಲ ಇಲ್ಲಿ ಇದರಲ್ಲಿ ಇದಾವೆ. ಅರ್ಥ ಆಯ್ತಾ? ನೀವು ವೆರಿಫೈ ಮಾಡಿ, ಸರ್ವೆ ನಂಬರ್ ಯಾರ್ದು, ಹೆಂಗೆ ಬಂತು ಅಂತ ನಾನು ಪೂರ್ತಿ ಕೊಟ್ಟಿದ್ದೀನಿ.
ಅಲ್ಲ, ಸರ್ವೆ ನಂಬರ್ ಈಗ ಕೊಟ್ಟರೆ ಸರಿ ಇದೆ ಸರ್. ಅವ್ರು ಹೇಳಿರೋ ಸರ್ವೆ ನಂಬರ್ ಬೇರೆ ಇದೆಯೇನೋ ಅಂತ.
ಮತ್ತೆ ಅವ್ನು ಕೇಳ್ರಿ, ನನ್ಗೆ ಯಾಕೆ ಕೇಳ್ತೀರಾ?
ಅಲ್ಲ, ನಿಮಗೆ ಕೇಳ್ತಿಲ್ಲ.
ಅಲ್ಲ ಸರ್, ನಾನು ಯಾಕೆ ಹೇಳ್ದಂದ್ರೆ ಅವನು ನಾನು ಸುಳ್ಳು ಆರೋಪ ಮಾಡೋಕ್ಕೋಸ್ಕರ ಬೇರೆ ಸರ್ವೆ ನಂಬರ್ ಕೊಟ್ಟಿರ್ಬೋದು.
ಈಗ ಇದು ಪ್ಯೂರ್ಲಿ
ಅದು ಯಾರ ಹೆಸರಿಗೆ ಐತೆ ಅಂತ ತಾವು ನೋಡ್ಬೋದಾಯ್ತಲ್ಲ. ಅವ್ರ ತಾತ ಮುತ್ತಾತ ನನಗೆ ಗೊತ್ತಿಲ್ಲ. ಅಲ್ಲಿ SC ಪ್ರಶ್ನೆನೇ ಬರೋದಿಲ್ಲ. ಈ ಲ್ಯಾಂಡ್ ಪ್ಯೂರ್ಲಿ ಪರ್ಚೇಸ್ ಮಾಡಿರ್ತಕ್ಕಂಥ 1910ರಲ್ಲಿ ಖರೀದಿ ಮಾಡಿರ್ತಕ್ಕಂಥ ಆಸ್ತಿ, ಒಬ್ಬರಿಂದ ಒಬ್ರಿಗೆ ಬಂದಿರತಕ್ಕಂಥ ಪತ್ರಗಳನ್ನ ನಿಮಗೆ ಪಾಣಿಗಳನ್ನ MR number, mutation ನಂಬರನ್ನ ಕೊಟ್ಟಿರ್ತಕ್ಕಂಥದ್ದು. ನಾನು ಹೇಳೋದು ಕೇಳಿ ಸರ್, ನನಗೆ 12 ಎಕರೆ ಎರಡು ಪಾಣಿ ಕೊಟ್ಟಿದ್ದೀನಿ.
ಅದು ಗೊತ್ತಾಯ್ತು ಸರ್ ಇದು.
ಎರಡು ರಿಜಿಸ್ಟ್ರೇಷನ್ ಪತ್ರ ಕೊಟ್ಟಿದ್ದೀನಿ. ಇನ್ನೊಂದು ಸರ್ವೆ ನಂಬರ್ ತಗೊಂಡು ಬಂದು ನಿಮ್ಗೆ ತೋರಿಸಿರೋ ಮಿಸ್ಲೀಡ್ ಮಾಡ್ದಂಗೆಲ್ಲ ಪ್ರೆಸ್ಗೆ.
ಅಲ್ಲ ಸರ್.
ಒಬ್ಬ ಜವಾಬ್ದಾರಿ ಮನುಷ್ಯ ನಿಮಗೆ ಬೇರೆ ಪಾಣಿ ಬೇರೆ ಜಮೀನು ತೋರಿಸಿ ನಾನು ಆರೋಪ ಮಾಡಿದನಲ್ಲ, ಇದಕ್ಕೆ ನೀವೇನು ಹೇಳ್ತೀರಾ? ಈ ರೀತಿ ಒಬ್ಬ ಜವಾಬ್ದಾರಿ ಮಂತ್ರಿ ಆಗಿದ್ದವನು ಬೇರೆ ಸರ್ವೆ ನಂಬರ್ ತಗೊಂಡು ಬಂದು ನಾನು ಪರ್ಚೇಸ್ ಮಾಡಿದ ಅಂತ ಹೇಳಿದನಲ್ಲ, ಅವನಿಗೆ ಎಷ್ಟು ಗೌರವ ಕೊಡ್ಬೇಕು ನಾನು? ಅವ್ನಿಗೇನಾದ್ರು ಕಾಮನ್ ಸೆನ್ಸ್ ಇದೆಯಾ?